ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿ ಏನೆಂದರೆ, ಇನ್ನು ಮುಂದೆ ನಾನು ಪ್ರತಿ ತಿಂಗಳು ಒಬ್ಬ ವೀಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಒಂದು ಕುಬೇರ ಪೋಟ್ಲಿ ಗಿಫ್ಟ್ ಕೊಡುತ್ತಿದ್ದೇನೆ. ಈ ಪವಿತ್ರವಾದ ಕುಬೇರ ದೇವನ ಆಶೀರ್ವಾದದ ಪೋಟ್ಲಿ ನಿಮಗೆ ಸಿಗಬೇಕು ಅಂದರೆ ನೀವು ನಮ್ಮ Angel yubhakannadati ಚಾನೆಲ್ ಅನ್ನು Subscribe ಮಾಡಿರಬೇಕು, ಪ್ರತಿ ವಿಡಿಯೋಗೂ ಲೈಕ್ ಕೊಡಬೇಕು ಮತ್ತು ಪ್ರತಿ ವಿಡಿಯೋದಲ್ಲೂ ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹಾಗೆ ಕಮೆಂಟಲ್ಲಿ ಕುಂ ಕುಬೇರಾಯ ನಮಃ ಎಂದು ಕಮೆಂಟ್ ಮಾಡಿರಬೇಕು. ತಿಂಗಳ ಕೊನೆಯಲ್ಲಿ ಒಬ್ಬ ವಿಜೇತರಿಗೆ ಅತಿ ಪವಿತ್ರವಾದ ಕುಬೇರ ಪೋಟ್ಲಿ ಗಿಫ್ಟ್ ಸಿಗುತ್ತದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಜೀವನದಲ್ಲಿ ನಮ್ಮ ಸ್ನೇಹಿತರೇ ನಮ್ಮ ಶಕ್ತಿ. ಆದರೆ ತಪ್ಪು ಜನರನ್ನು ಆರಿಸಿಕೊಂಡರೆ ಆ ಸ್ನೇಹಿತರು ನಮಗೆ ಶಾಪವಾಗುತ್ತಾರೆ. ನಮ್ಮೊಳಗಿನ ಶಾಂತಿ, ನಮ್ಮ ಫ್ಯೂಚರ್, ನಮ್ಮ ಸಂತೋಷ ಇವೆಲ್ಲವನ್ನೂ ಕಿತ್ತುಕೊಳ್ಳುವ ಏಳು ವಿಧದ ಜನರಿದ್ದಾರೆ. ದೇವರು ಹೇಳಿರುವ ದೊಡ್ಡ ಎಚ್ಚರಿಕೆ ಏನು ಗೊತ್ತೇ? ಈ ಜನರಿಂದ ದೂರವಿರಿ. ಇನ್ನು ನೋಡೋಣ ಯಾರು ಆ ಜನರು. ಒಂದು, ಸುಳ್ಳುಗಾರರು. ಒಂದು ಸಣ್ಣ ಸುಳ್ಳು ಕೇಳುವುದಕ್ಕೆ ನಿರಪರಾಧಿಯಂತೆ ತೋರುತ್ತದೆ. ಆದರೆ ಸುಳ್ಳಿನ ಬೇರು ಬೆಳೆದರೆ ಅದು ನಂಬಿಕೆಯ ಮರವನ್ನು ಒಣಗಿಸುತ್ತದೆ. ಸುಳ್ಳುಗಾರರನ್ನು ಗುರುತಿಸುವುದು ಹೇಗೆ? ಅವರ ಮಾತು ಅವರ ಕೆಲಸಕ್ಕೆ ಹೊಂದುವುದಿಲ್ಲ. ಅವರ ಮಾತೇ ಬೇರೆ ಆಗಿರುತ್ತದೆ, ಅವರ ಕೆಲಸವೇ ಬೇರೆ ಆಗಿರುತ್ತದೆ. ಒಬ್ಬರ ಮುಂದೆ ಒಂದು, ಇನ್ನೊಬ್ಬರ ಮುಂದೆ ಇನ್ನೊಂದು, ಈ ತರ ಕತೆ ಹೇಳ್ತಾ ತಿರುಗ್ತಾರೆ. ಅವರಿಗೆ ಕೇಳಿದಾಗಲೆಲ್ಲ ಜಸ್ಟಿಫಿಕೇಶನ್ ಇರುತ್ತದೆ. ಪಾಠ: ನಂಬಿಕೆ ಒಂದು ಬಾರಿ ಒಡೆದರೆ ಅದನ್ನು ಮತ್ತೆ ಕಟ್ಟಲು ಸಾಧ್ಯವಿಲ್ಲ. ಆದ್ದರಿಂದ ಸುಳ್ಳು ಮಾತನಾಡುವವರ ಜೊತೆ ಹೆಚ್ಚು ಹತ್ತಿರವಾಗಬೇಡಿ. ಎರಡು, ಮೋಸಗಾರ ಸ್ನೇಹಿತರು. ಹೊರಗೆ ತುಂಬಾ ಕೇರಿಂಗ್ ಆಗಿ ತೋರುತ್ತಾರೆ. ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಹೇಳುತ್ತಾರೆ. ಆದರೆ ನಿಜವಾದ ಸಂದರ್ಭ ಬಂದಾಗ ಅವರು ಕಾಣಿಸಿಕೊಳ್ಳುವುದೇ ಇಲ್ಲ. ಇಂಥ ಸ್ನೇಹಿತರ ಲಕ್ಷಣ ಇವುಗಳನ್ನು ನೀವೆಲ್ಲರೂ ಆಲ್ಮೋಸ್ಟ್ ಅನುಭವಿಸಿರ್ತೀರಿ ಅನ್ಕೊಂಡಿರ್ತೀನಿ. ಅವರಿಗೆ ಓನ್ಲಿ ಬೆನಿಫಿಟ್ಸ್ ಬೇಕು. ನೀವು ದುರ್ಬಲರಾದರೆ ಅವರು ದೂರ ಹೋಗ್ತಾರೆ. ನಿಮ್ಮ ಹಿಂದಿನಿಂದ ಗಾಸಿಪ್ ಮಾಡ್ತಾರೆ. ಇದರಿಂದ ನೀವು ಕಲ್ತಕ್ಕಂಥ ಪಾಠ ಏನಪ್ಪಾ ಅಂದ್ರೆ, ನಿಜವಾದ ಸ್ನೇಹಿತ ಕಷ್ಟ ಕಾಲದಲ್ಲಿ ಕೈ ಹಿಡಿಯುತ್ತಾನೆ. ಮೋಸಗಾರ ಸ್ನೇಹಿತರು ನಿಮ್ಮನ್ನು ಕೆಳಗೆಳೆದು ತಮಗೆ ಲ್ಯಾಡರ್ ಮಾಡಿಕೊಳ್ಳುತ್ತಾರೆ. ಅಂದರೆ ನಿಮಗೆ ಕೆಳಗೆ ಹಾಕಿ ತಾವು ಮುಂದಕ್ಕೆ ಹೋಗ್ತಾರೆ.
ಮೂರು, ನಿಂದಕರು. ಇವರ ಜೀವನದಲ್ಲಿ ತಮ್ಮದೇ ಆದ ಸಾಧನೆ ಇಲ್ಲ. ಅದಕ್ಕಾಗಿಯೇ ಅವರು ಇತರರನ್ನು ಕೆಡವುವುದರಲ್ಲಿ ಸಂತೋಷ ಪಡುತ್ತಾರೆ. ಇವರ ಇಂಪ್ಯಾಕ್ಟ್ ಏನು? ನಿಮ್ಮ ಕಾನ್ಫಿಡೆನ್ಸ್ ಕಡಿಮೆಯಾಗುತ್ತದೆ. ಇವರಿಂದ ನಿಮ್ಮ ಕಾನ್ಫಿಡೆನ್ಸ್ ಕಡಿಮೆ ಆಗ್ತಾ ಹೋಗ್ತದೆ. ನೀವು ಸೆಲ್ಫ್ ಡೌಟ್ ಅನುಭವಿಸುತ್ತೀರಿ. ನಿಮ್ಮ ಪ್ರೋಗ್ರೆಸ್ ಸ್ಲೋ ಆಗುತ್ತದೆ. ಅಂದ್ರೆ ನಿಮ್ಮ ಡೆವಲಪ್ಮೆಂಟ್ ಏನಾಗ್ತದೆ? ಸ್ಲೋ ಆಗ್ತಾ ಹೋಗ್ತದೆ. ಪಾಠ, ಇದರಿಂದ ನೀವು ಕಲ್ತಕ್ಕಂಥ ಪಾಠ ಏನಪ್ಪಾ ಅಂದ್ರೆ, ನಿಂದಕರು ಟಾಕ್ಸಿಕ್ ಎನರ್ಜಿ ಹೊತ್ತು ತಿರುಗ್ತಾರೆ. ಅವರ ಮಾತು ಕೇಳುವುದಕ್ಕಿಂತ ಮ್ಯೂಸಿಕ್ ಕೇಳಿದರೂ ಚೆನ್ನಾಗಿದೆ, ತಿಳಿತಾ? ನಾಲ್ಕು, ಅಸೂಯೆ ಪಡುವವರು. ನೀವು ಸಾಧನೆ ಮಾಡಿದಾಗ ಹೃದಯದಿಂದ ಮೆಚ್ಚದವರು. ಅವರು ನಗುತ್ತಾರೆ, ಆದರೆ ಮನಸ್ಸಿನಲ್ಲಿ ಏಕೆ ನನಗಲ್ಲ ಎಂದು ತೊಳಲುತ್ತಾರೆ. ಇವರ ಇಫೆಕ್ಟ್ ಏನು? ನಿಮ್ಮ ಲೈಫ್ಗೆ ಇವರ ಇಫೆಕ್ಟ್ ಏನಾಗುತ್ತೆ? ನಿಮ್ಮ ಅಚೀವ್ಮೆಂಟ್ಸ್ಗೆ ವ್ಯಾಲ್ಯೂ ಕಡಿಮೆಯಾಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಗಿಲ್ಟ್ ಹುಟ್ಟುತ್ತದೆ. ಇದರಿಂದ ನೀವು ಕಲಿತಕ್ಕಂಥ ಪಾಠ ಏನಪ್ಪಾ ಅಂದ್ರೆ, ಅಸೂಯೆಯ ಬೆಂಕಿ ಯಾವತ್ತೂ ತಣ್ಣಗಾಗುವುದಿಲ್ಲ. ಇಂಥವರಿಂದ ದೂರವಿದ್ದರೆ ನಿಮ್ಮ ಸಂತೋಷ ಇಂಟ್ಯಾಕ್ಟ್ ಆಗಿರುತ್ತದೆ. ಐದು, ದುಷ್ಟಮತಿಗಳು. ಕೆಟ್ಟ ಅಭ್ಯಾಸ ಹೊಂದಿದವರು ಮತ್ತು ಇತರರನ್ನು ಅದೇ ದಾರಿಯಲ್ಲಿ ಎಳೆಯುವವರೇ ದುಷ್ಟಮತಿಗಳು. ಇವರ ಪರಿಣಾಮ ನಿಮ್ಮ ಲೈಫ್ಗೆ ಏನು? ಸ್ಲೋಲಿ ನೀವು ಕೂಡ ಅಡಿಕ್ಷನ್ ಡೆವಲಪ್ ಮಾಡ್ತೀರಾ. ಹೆಲ್ತ್, ಮನಿ, ಪೀಸ್ ಎಲ್ಲವೂ ಹಾಳಾಗ್ತದೆ. ಅಂದ್ರೆ ನೀವು ಅವರಂತೆ ಆಗ್ಬಿಡ್ತೀರಾ. ಇದರಿಂದ ಕಲ್ತಕ್ಕಂಥ ಪಾಠ, ಕೆಟ್ಟ ಅಭ್ಯಾಸ ಕಾಂಟೇಜಿಯಸ್. ಹೀಗಾಗಿ ದುಷ್ಟಮತಿಗಳ ಜೊತೆ ಇರೋದು ಎಂದರೆ ನಿಮ್ಮ ಫ್ಯೂಚರ್ ನೀವೇ ಹಾಳು ನೀವೇ ಹಾಳು ಮಾಡ್ಕೊಂಡಂಗೆ. ಆರು, ಸ್ವಾರ್ಥಿಗಳು. ಸ್ವಾರ್ಥಿಗಳು ಎಂದರೆ ಅವರಿಗೆ ವರ್ಲ್ಡ್ ರಿವಾಲ್ವ್ ಆಗುವುದು. ನಾನು, ನನಗೆ, ನನ್ನದು ಅಷ್ಟೇ ಇವರ ಜಗತ್ತು. ಇವರ ಲಕ್ಷಣ, ಅವರು ಗಿವ್ ಮಾಡೋದಿಲ್ಲ, ಓನ್ಲಿ ಟೇಕ್ ಮಾಡುತ್ತಾರೆ. ಅಂದ್ರೆ ಅವ್ರು ಕೊಡೋದಿಲ್ಲ, ಓನ್ಲಿ ತೆಗೆದುಕೋತಾರೆ. ಅವರು ನಿಮ್ಮ ಸ್ಯಾಕ್ರಿಫೈಸ್ ನೋಡೋದಿಲ್ಲ, ತಮ್ಮ ಕನ್ವೀನಿಯನ್ಸ್ ಮಾತ್ರ ನೋಡ್ತಾರೆ. ಪಾಠ, ಇದರಿಂದ ನೀವು ಕಲ್ತಕ್ಕಂಥ ಪಾಠ, ಸ್ವಾರ್ಥಿಯ ಜೊತೆಗೆ ನಡೆದು ಹೋದರೆ ಕೊನೆಗೆ ನಿಮ್ಮ ಎನರ್ಜಿ, ರಿಸೋರ್ಸಸ್, ಎಮೋಷನ್ಸ್ ಎಲ್ಲವೂ ಡ್ರೈನ್ ಆಗುತ್ತವೆ.
ಏಳು, ಕೃತಜ್ಞತೆ ಇಲ್ಲದವರು. ಕೃತಜ್ಞತೆ ಇಲ್ಲದವನು ಅತೀ ಅಪಾಯಕಾರಿ. ಇವರ ಪರಿಣಾಮ ನಿಮ್ಮ ಜೀವನದ ಮೇಲೆ ಏನು? ನಿಮ್ಮ ಮನಸ್ಸಿನಲ್ಲಿ ನೋವು ಹುಟ್ಟುತ್ತದೆ. ನೀವು ಮತ್ತೆ ಹೆಲ್ಪ್ ಮಾಡಲು ಹಿಂದೆ ಮುಂದೆ ನೋಡುತ್ತೀರಿ. ಅಂದ್ರೆ ಇವರಿಂದ ನೀವು ಇನ್ನೊಬ್ಬರಿಗೆ ಹೆಲ್ಪ್ ಮಾಡಲು ಕೂಡ ಹಿಂದೆ ಮುಂದೆ ನೋಡ್ಬೇಕಾಗ್ತದೆ. ಯಾಕೆಂದ್ರೆ ಇವರಿಂದ ನೀವು ಕಲ್ತಕ್ಕಂಥ ಪಾಠ ಅಂಥದ್ದೇ ಆಗಿರುತ್ತೆ. ಪಾಠ: ಕೃತಜ್ಞತೆ ಇಲ್ಲದವರಿಂದ ದೂರವಿದ್ದರೆ ನಿಮ್ಮ ಎನರ್ಜಿ ವ್ಯರ್ಥವಾಗುವುದಿಲ್ಲ. ತುಂಬಾನೇ ಸಿಂಪಲ್. ಉಪಸಂಹಾರ: ಯಾರ ಜೊತೆ ಇರಬೇಕು? ಜೀವನದಲ್ಲಿ ಸಂತೋಷ, ಶಾಂತಿ, ಯಶಸ್ಸು ಬಯಸಿದರೆ ಈ ಏಳು ಜನರಿಂದ ದೂರವಿರಬೇಕು. ಮೊದಲು ದೂರ ಇರ್ತಕ್ಕಂಥ ವ್ಯಕ್ತಿಗಳು ಹೇಳ್ತೀನಿ, ಆಮೇಲೆ ಯಾರ ಜೊತೆ ಇರ್ಬೇಕಂತ ಹೇಳ್ತೀನಿ. ಒಂದು, ಸುಳ್ಳುಗಾರರು. ಎರಡು, ಮೋಸಗಾರ ಸ್ನೇಹಿತರು. ಮೂರು, ನಿಂದಕರು. ನಾಲ್ಕು, ಅಸೂಯೆ ಪಡುವವರು. ಐದು, ದುಷ್ಟಮತಿಗಳು. ಆರು, ಸ್ವಾರ್ಥಿಗಳು. ಏಳು, ಕೃತಜ್ಞರು, ಅಂದರೆ ಕೃತಜ್ಞತೆ ಇಲ್ಲದವರು. ಈಗ ಬದಲಿಗೆ ಯಾರ ಜೊತೆ ಇರಬೇಕು ಅಂತ ಹೇಳ್ತೀನಿ. ಒಂದು, ಹಾನೆಸ್ಟ್ ಜನರ ಜೊತೆ ಇರುವುದು. ಎರಡು, ಸಪೋರ್ಟಿವ್ ಸ್ನೇಹಿತರ ಜೊತೆ ಇರುವುದು. ಮೂರು, ಪ್ರೋತ್ಸಾಹ ನೀಡುವವರ ಜೊತೆ ಇರುವುದು. ನಾಲ್ಕು, ನಿಸ್ವಾರ್ಥ ಸಹಾಯ ಮಾಡುವವರ ಜೊತೆ ಇರುವುದು. ಐದು, ಕೃತಜ್ಞತೆಯ ಮನಸ್ಸುಳ್ಳವರ ಜೊತೆ ಇರುವುದು. ಇದೆಲ್ಲವೂ ನೀವು ಯಾರ ಜೊತೆ ಇರಬೇಕು ಅಂತ ಆಯ್ತು. ಯಾರ ಜೊತೆ ಇದ್ದೇವೆ ಅವರಂತೆಯೇ ಆಗ್ತೀಯ, ಇದು ಜೀವನದ ಅಚಲ ಸತ್ಯ. ಆದ್ದರಿಂದ ನಿಮ್ಮ ಜೀವನವನ್ನು ಬೆಳಕು ತುಂಬಿಸುವವರನ್ನು ಆರಿಸಿ. ವೀಕ್ಷಕರೇ, ಇಂದಿನ ಪ್ರಶ್ನೆ: ನಿಂದಕರು ಯಾವ ಎನರ್ಜಿ ಹೊತ್ತು ತಿರುಗುತ್ತಾರೆ?